ಒಂದು ಸುಂದರವಾದ ಕಾಡಿನಲ್ಲಿ ಒಂದು ಪ್ರಶಾಂತ ನದಿ ಹರಿಯುತ್ತಿತ್ತು. ನದಿಯು ಹರಿಯುವಾಗ ಅನೇಕ ವರ್ಣರಂಜಿತ ಮೆಣಚುಕಲ್ಲುಗಳನ್ನು ಹೊತ್ತುಕೊಂಡು ಹೋಗುತ್ತಿತ್ತು ಮತ್ತು ಅವು ಅದರ ದಡದಲ್ಲಿ ನೆಲೆಗೊಳ್ಳುತ್ತಿದ್ದವು. ರೂಮಿ, ಪಿಂಟು ಮತ್ತು ನೀಲ ಎಂಬ ಮೂರು ಹರ್ಷಚಿತ್ತದಿಂದ ಕೂಡಿದ ಜಿಂಕೆಗಳು ಉತ್ತಮ ಸ್ನೇಹಿತರಾಗಿದ್ದರು ಮತ್ತು ಒಟ್ಟಿಗೆ ಅನ್ವೇಷಿಸಲು ಇಷ್ಟಪಡುತ್ತಿದ್ದರು. ಅದೇ ಕಾಡಿನಲ್ಲಿ ಶೈನಿ ಎಂಬ ಯುವ ಅಳಿಲುತಾಯಿ ತನ್ನ ಮರಿ ನೀನು ಜೊತೆ ವಾಸಿಸುತ್ತಿದ್ದಳು. ಶೈನಿಗೆ ನದಿ ದಂಡೆಯಿಂದ ಬಣ್ಣ ಬಣ್ಣದ ಬೆಣಚುಕಲ್ಲುಗಳನ್ನು ಸಂಗ್ರಹಿಸುವುದು ತುಂಬಾ ಇಷ್ಟ ಮತ್ತು ಉಡುಗೊರೆಯಾಗಿ ಹಾರವನ್ನ ಮಾಡಿಸುವ ಹವ್ಯಾಸವಿತ್ತು. ಆದರೆ ಒಂದು ಮಧ್ಯಾಹ್ನ ಹಾರ ಮಾಡುವಾಗ ಬೆಣಚುಕಲ್ಲುಗಳು ನದಿಗೆ ಬಿದ್ದು ತೇಲಿಕೊಂಡು ಹೋದವು. ಶೈನಿ ಆ ಬೆಂಚುಕಲ್ಲುಗಳನ್ನು ಹುಡುಕುತ್ತಾ ಹೋದಾಗ ಮೂವರು ಜಿಂಕೆ ಗೆಳೆಯರಾದ ರೂಮಿ, ಪಿಂಟು ಮತ್ತು ನೀಲ ಅವರನ್ನು ಭೇಟಿಯಾಗಿ ಅವರಿಗೆ ಬೆಂಚುಕಲ್ಲುಗಳ ಬಗ್ಗೆ ಹೇಳಿದಳು. ರೂಮಿ, ಪಿಂಟು ಮತ್ತು ನೀಲ ಶೈನಿಗೆ ಬೆಣಚುಕಲ್ಲುಗಳನ್ನು ಹುಡುಕಲು ಸಹಾಯ ಮಾಡಲು ಕಾಡಿನ ನದಿಯೊಳಗೆ ಹೋದರು. ಅವರು ನದಿಯೊಳಗೆ ನಡೆದು ಹೋಗುವಾಗ ಕೊನೆಗೆ ಒಂದು ಹೊಳೆಯುವ ಬೆಣಚುಕಲ್ಲು ಕಂಡರು. ಅದು ಒಂದು ಸಣ್ಣ ನಕ್ಷತ್ರದಂತೆ ಹೊಳೆಯುತ್ತಿತ್ತು. ಅವರು ಅದನ್ನು ಶೈನಿಗೆ ಕೊಟ್ಟರು. ಅವಳು ತುಂಬಾ ಸಂತೋಷಪಟ್ಟಳು. ಶೈನಿ ಹಾರ ಮಾಡಿ ತನ್ನ ಮಗು ನೀನುವಿಗೆ ಕೊಟ್ಟಳು. ಅದು ಅವನ ಜನ್ಮದಿನವಾಗಿತ್ತು. ಶೈನಿ ತನ್ನ ಜಿಂಕೆ ಸ್ನೇಹಿತರಿಗೆ ಧನ್ಯವಾದ ಹೇಳಿ ಅವರಿಗೆ ಸಹ ಹಾರ ಮಾಡಿಕೊಟ್ಟಳು. ಕೊನೆಗೆ ಜಿಂಕೆಗಳು ಹೆಮ್ಮೆಯಿಂದ ಹಾರವನ್ನು ಧರಿಸಿದಾಗ ಕಾಡಿನಾದ್ಯಂತ ನಗು ಪ್ರತಿಧ್ವನಿಸಿತು. ಸಹಾಯವು ಯಾವಾಗಲೂ ಸಂತೋಷದಿಂದ ಹಿಂತಿರುಗುತ್ತದೆ.